ಜಿನಗಲಕುಂಟೆ ಸರ್ವೆ ನಂಬರ್ 1 ಮತ್ತು 2ರಲ್ಲಿ 69.39 ಎಕರೆ ಅರಣ್ಯ ಒತ್ತುವರಿ ಆರೋಪ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಜಿನಗಲಕುಂಟೆ ಗ್ರಾಮ. ಕೋಲಾರ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್‌ರಿಂದ ಅರಣ್ಯ ಇಲಾಖೆ ಜಮೀನು ಒತ್ತುವರಿ ಕೇಸ್. ಕಂದಾಯ, ಅರಣ್ಯ ಇಲಾಖೆಯ ಜಂಟಿ ಸರ್ವೆ ಕಾರ್ಯ ಆರಂಭ. ಕೋಲಾರ ಡಿಸಿ ಎಂಆರ್ ರವಿ ನೇತೃತ್ವದಲ್ಲಿ ಜಂಟಿ ಸರ್ವೆ ಆರಂಭ. ಜಿಲ್ಲಾ ಅರಣ್ಯಾಧಿಕಾರಿ ಸರೀನಾ ಸಿಕ್ಕಲಿಗರ್ ಮತ್ತು ಎಸ್ಪಿ ಬಿ ನಿಖಿಲ್, ಭೂ ಕಂದಾಯಗಳ ಇಲಾಖೆ ಅಧಿಕಾರಿಗಳ ಉಪಸ್ಥಿತಿ. ಸ್ಥಳಕ್ಕೆ ಆಗಮಿಸಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಜಿಲ್ಲಾಧಿಕಾರಿ ಎಂಆರ್ ರವಿ ಜೊತೆಗೆ ರಮೇಶ್ ಕುಮಾರ್ ಚರ್ಚೆ. ನಾನು ಅರಣ್ಯ ಇಲಾಖೆ ಜಾಗ ಒತ್ತುವರಿ ಮಾಡಿಲ್ಲ ಮತ್ತು ಒತ್ತುವರಿ ಸರ್ವೆಗೆ ಅಡ್ಡಿಯೂ ಮಾಡಿಲ್ಲ. ಅರಣ್ಯ ಇಲಾಖೆ ಒತ್ತುವರಿ ಸರ್ವೆ ಮಾಡಲು ಹೇಳಿದ್ದೇನೆ ನಾನು. ಈ ಎರಡು ಅಂಶಗಳು ಜನರಿಗೆ ಗೊತ್ತಾಗಬೇಕು. ಸರ್ವೆಗೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅದನ್ನು ಮೀರಿ ನಾನೇನೂ ಹೇಳೋದಿಲ್ಲ, ನಿಮ್ಮ ಕೆಲಸ ನೀವು ಮಾಡಿ ತೋಟದ ಗೇಟ್ ಬಳಿ ರಮೇಶ್ ಕುಮಾರ್ ಹೇಳಿಕೆ.
ಜೊತೆಲಿ ಒಬ್ರು ಪೊಲೀಸ್ ಆಫೀಸರ್ ಇರ್ತಾರಪ್ಪ, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ.
ಸೆಕೆಂಡ್ ಅಲ್ಲ.
Sanjay, sir. Come. Where is the team? First team? Sir, we'll start from this. This is one team. They start readings, they take. They'll go around the entire stretch and after that they'll come back.
Last time ನನಗೆ ನೆನಪಿದ್ದ ಹಾಗೆ ನೋಟಿಫಿಕೇಶನ್ ಏನಿತ್ತು, ಅದರ ಪ್ರಕಾರ DDLR.
Yeah, other team has gone. Other team has gone. I have gone. I have made four teams.
ತೊಂದರೆ ಇಲ್ಲ.
Four teams ಬೇಗ ಆಗುತ್ತೆ.
ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಆಪರೇಷನ್ಸ್ ನಾನು ಇಂಟರ್ಫಿಯರ್ ಆಗಲ್ಲ. You are totally at liberty.
Yeah, this is, I mean, our strategy, sir. Okay, you start.
ಮಾಡಿ.
ಎಲ್ಲಿ ಮಾಡಿ ಶುರು.
ಎಸ್, ಶಿವಕಾಂತ್, ಶಿವಕಾಂತ್ ಬನ್ನಿ.
Yeah.
ನಾನು ಹೇಳಿದ್ನಲ್ಲ, I cooperation.
Yeah.
Two things should be made to public very clear. I am not avoiding survey. I asked for survey.
Okay, fine, sir.
I am not afraid of survey.
Fine, sir.
ಅಷ್ಟೇ.
So, ಇಲ್ಲಪ್ಪ ನಿಮ್ಮ ಟೀಮು.
ಪಾಪ ಇನ್ನೇನೇನು ಬರೆಯೋದು
ಇಲ್ಲ ಇಲ್ಲ, ಸ್ಟಾರ್ಟ್ ready ಇದೆ ಸರ್.
You start.
ಇಲ್ಲಿ ಸ್ಟಾರ್ಟ್ ಮಾಡಿ ಶಿವಕಾಂತ್.
ಮಾಡ್ತಾರೆ.
ಸ್ಟಾರ್ಟ್ ಮಾಡಿಯಪ್ಪ.
ಶಿವಕಾಂತ್
ಅಡ್ವೇ ಇಲ್ಲ.
ಈ ಕಡೆ ಬಂದ್ಬಿಡಿ.
ಅರ್ಥವಾಯ್ತಲ್ಲ?
ಹಾಂ ಸರ್.
ಸರ್ವೆ ನಾನು ಯಾವತ್ತೂ ತಪ್ಪಿಸೋ ಪ್ರಯತ್ನವೂ ಮಾಡಿಲ್ಲ.
ಶಿವಕಾಂತ್ ಬನ್ನಿ ಇಲ್ಲಿ.
ಸರ್ವೆ ಕಂಡ್ರೆ ನನಗೆ ಭಯವೂ ಇಲ್ಲ. ಸರ್ವೆ ಆಗಬೇಕು ಅಂತ 2002ರಲ್ಲಿ, 2009ರಲ್ಲಿ, 2000 ಅರ್ಜಿ ಕೊಟ್ಟರು. ನಾನು ಅವ್ರಿಗೆ ಪೂರ್ಣ ಸಹಕಾರ ಕೊಡ್ತೇನೆ. ಆಮೇಲೆ ಉಳಿದಿದ್ದೆಲ್ಲ ತಾವು.
ಸರ್, ಮೈಕ್ ಅಲ್ಲಿದೆ ಸರ್ ನಂದು.
ಇಲ್ಲ ಇಲ್ಲ, ನಿಮ್ಗೆ ಯಾರಿಗೂ ಉತ್ತರ ಕೊಡೋದು ತಗೋಬೇಡಿ.
ಮೈಕ್ ಅಲ್ಲಿದೆ ಸರ್, ಅದಕ್ಕೆ. ಅಲ್ಲ, ನೀವು ಅದೇನು ಹೇಳ್ತೀರಿ ಹೇಳಿ.
ಏನು ಹೇಳೋದಿಲ್ಲ ನಿಮ್ಗೆ.
Sir, sir.
Okay, come.
ಏನು ಹೇಳೋದಿಲ್ಲ.
Okay sir.
ಈ ಕಡೆ ಬಂದ್ಬಿಡಿ sir, please.
ನನ್ನ ಕೆಲಸ ಆಗಿದೆ.
Come this side, come this.
So I was shoot you sir, please carry.
ಎಲ್ಲಿ?
Right sir.